ಏನೋ ಜಹಾಂಗೀರೋ ಜಿಲೇಬಿನೋ ಏನೋ ತಿನ್ಬೇಕು ಅನ್ಸಿತ್ತಂತೆ. ನಾಗಂಗೆ ಹೇಳಿದ್ದಾನೆ. ನಾಗ ಇನ್ನೊಂದು ಯಾವುದೋ ಕಾಂಟ್ಯಾಕ್ಟ್ ಕೊಟ್ಟಿದ್ದಾನೆ, ಇವ್ರಿಗೆ ಹೇಳಿ ತಂದು ಕೊಡ್ತಾರೆ ಅಂತ. ದರ್ಶನ್ಗೇನು ಇರೋರು ಒಂದು 15-16 ಜನ ಇದ್ದೀವಿ ಅಂಥೇಳಿ 2 kg sweet ಬೇಕು ಅಂದಂತ. 2 kg sweet ಹೇಳಿದ್ದಾನೆ. ಕವರ್ ಬಂತಂತೆ ಬ್ಯಾರಕ್ಕಿಗೆ. ನೋಡಿದ್ರೆ 1 kg ಇದೆ ಅದರಲ್ಲಿ. ಇವನು 2 kg ಹೇಳಿದ್ದೆ, 1 kg ಹೆಂಗೆ ಬಂತು ಅಂತ. ಆವಾಗ ನಾಗ ಹೇಳಿದ್ನಂತಿಲ್ಲ, ಕೆಲವು ಊರಿಗೆ ಹೋಗುವಾಗ ಗ್ರಾಮ ದೇವತೆಗಳಿರ್ತವೆ ಹೊರಗಡೆ. ಊರನ್ನು ಹೊಸದಾಗಿ ಎಂಟರಾಗೋರು ಆ ಗ್ರಾಮ ದೇವತೆಗೆ ಎಲೆ ಅಡಿಕೆ, ಒಂದು ಹಣ್ಣು, 1 ರೂಪಾಯಿ ಕಾಯಿನ್ ಇಟ್ಟು ಇಟ್ಟು ನಮಸ್ಕಾರ ಮಾಡಿ ಊರೊಳಗೆ ಹೋಗ್ಬೇಕು. ಗ್ರಾಮ ದೇವತೆಯ ಪಾಲದು. ಹಾಗೆ ಈ ಜೈಲಿನೊಳಗೂ ವ್ಯವಸ್ಥೆ ಇದೆ. ಸೆಕ್ಯೂರಿಟಿ ಕೂತ್ಕೊಂಡಿರ್ತಾರಲ್ಲ ಅವ್ರು ಹಾಗೆ ಏನೇ ಬಂದರೂ ಅವ್ರು ತಮ್ಮ ಪಾಲನ್ನು ತಾವು ಎತ್ತಿಟ್ಕೋತಾರೆ. ಆದ್ದರಿಂದ ನಿನಗೆ 2 kg sweet ಬೇಕು ಅಂದರೆ 5 kg ಹೇಳಬೇಕು. ಅವ್ರು ತಗೊಂಡು ಇವ್ರು ತಗೊಂಡು ನಿನ್ನ ಬ್ಯಾರಕ್ಕಿಗೆ 2 kg ಬಂದು ತಲುಪುತ್ತೆ ಅಂತ. 10 ಬಿರಿಯಾನಿ ನಿನ್ನ ಬ್ಯಾರಕ್ಕಿಗೆ ಬೇಕು ಅಂದರೆ ನೀನು 15 ಆರ್ಡರ್ ಮಾಡಬೇಕು. ಒಂದು 5 ಅಲ್ಲೇ ಉಳ್ಕತ್ತವೆ, 10 ಇಲ್ಲಿಗೆ ಬರುತ್ತೆ ಅಂತ ತಿಳಿಸಿ ಹೇಳಿದ ಮೇಲೆ ದರ್ಶನ್ಗೆ ಅರ್ಥ ಆಗಿದ್ದು, ಓಹೋ ಹೋ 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 ಹಿಂಗಿದೆಯಾ ವ್ಯವಸ್ಥೆ ಅಂತ. ಆವತ್ತಿನಿಂದ ಆ ವ್ಯವಸ್ಥೆಯ ಪ್ರಕಾರ ದರ್ಶನ್ ಜೀವನ ನಡೀತಿದೆ. ಜೀವನ ನಡೀತಿದೆ ಅಂದ್ರೇನ್ರಿ, ಆರಾಮಾಗಿ ನಡೀತಿದೆ. ಒಳಗಡೆ ಯಾರೋ ಒಬ್ಬ ಜಿಮ್ ಟ್ರೈನರ್ ಇದ್ದಾನಂತೆ, ಪೋಕ್ಸೋ ಕೇಸ್ನಲ್ಲಿ ಒಳಗಡೆ ಬಂದಿದ್ದಾನೆ, 4 ವರ್ಷ ಆಗಿದೆ ಅವನು. ಅವನೀಗ ಜೈಲಿನ ಒಳಗೂ ಜಿಮ್ ಟ್ರೈನರ್ ಆಗಿ ಕೆಲಸ ಮಾಡ್ತಿದ್ದಾನೆ. ಒಂದು ಸ್ಟಾರ್ ಹೋಟೆಲ್ನಲ್ಲಿ ಜಿಮ್ ಟ್ರೈನರ್ ಆಗಿದ್ದವನ ಮೇಲೆ ಒಂದು ಪೋಕ್ಸೋ ಕೇಸ್ ಆಗಿದೆ, ಜೈಲಿಗೆ ಬಂದಿದ್ದಾನೆ ಅವನು. ಅವನು ಜಿಮ್ ಟ್ರೈನಿಂಗ್ ಮಾಡ್ತಾನೆ. ಆ ನಾಗನ ಟೀಮು ಬೆಳಗ್ಗೆ ಎದ್ದು ಜಿಮ್ ಮಾಡಿ ಸ್ನಾನ ಮುಗಿಸ್ಕೊಂಡು ಬ್ಯಾರಕ್ಕಿಗೆ ಬಂದು ಎಲ್ಲರೂ ಡ್ರೈ ಫ್ರೂಟ್ಸ್ ಇಟ್ಟಿದ್ದಾರಂತೆ. ರೇಡ್ ಮಾಡಿದರೆ ಸಿಗುತ್ತಾ ನೋಡಿ. ಬ್ಯಾರಕ್ ತುಂಬ ಡ್ರೈ ಫ್ರೂಟ್ಸ್ ಇದೆ. ಕೂತ್ಕೊಂಡು ಒಂದು ರೌಂಡ್ ಡ್ರೈ ಫ್ರೂಟ್ಸ್ ಎಲ್ಲ ತಿಂದು ಹರಟೆ ಹೊಡೆದು ಆಮೇಲೆ ಯಾರಿಗೆ ಫೋನ್ ಮಾಡಬೇಕು ಫೋನ್ ಮಾಡಿ ಧಮಕಿಗಳನ್ನು ಹಾಕೋದು. ಹಾಗೆ ಹಾಕಿದ ಇತ್ತೀಚೆಗೆ 2-3 ದಿನದ ಹಿಂದೆ ಹಾಕಿದ ಒಂದು ಧಮಕಿ ಕಥೆ ಹೇಳಿದೆ ನಿಮಗೆ. ಅವರ ಪೈಕಿ ಕೆಲವರಿಗೆ ದರ್ಶನ್ ಪಕ್ಕದಲ್ಲಿ ಬಂದಿದ್ದಾನೆ ಅನ್ನೋದೇ ದೊಡ್ಡ ಹಬ್ಬ. ನನಗೊಬ್ರು ಹೇಳಿದ್ದು, ಇವನು ಯಾವನೋ ಅವಿವೇಕಿ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡ, ದರ್ಶನ್ ಯಾರ್ಯಾರ ಜೊತೆಗೆ ಮೊಬೈಲ್ನಲ್ಲಿ ಮಾತಾಡಿದ್ನಲ್ಲ ವಿಡಿಯೋ ಕಾಲು, ಎಲ್ಲರೂ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡಿದ್ರೆ ಇಷ್ಟೊತ್ತಿಗಾಗಲೇ ಒಂದು 100 ವಿಡಿಯೋ ಇರ್ತಿದ್ವಿ ಇಂಥವು ಅಂತ, ಒಂದು 100 ವಿಡಿಯೋ ಇರ್ತಿದ್ವು ಅಂತ ಹೇಳ್ತಾರೆ ಅವರು.
ಒಟ್ಟಿನಲ್ಲಿ ಯಾರು ಬಂದು ದರ್ಶನ್ ಇಲ್ಲಿದ್ದಾರೆ ನೋಡುವಂಥ ಅವರಿಗೆ ಒಂಥರ ಕ್ರೇಜ್ ಆದಂಗೆ ಆಗ್ಬಿಟ್ಟಿದೆ ಅದು. ಹೆಂಡತಿ ಮಕ್ಕಳಿಗೆ ವಿಡಿಯೋ ಕಾಲ್ ಮಾಡ್ತಾವಂತೆ ಒಳಗಡೆ, ಏ ದರ್ಶನ್ ಸಾರ್ ಇದ್ದಾರೆ ನೋಡಿ ಇಲ್ಲಿ ಅಂತ. ದರ್ಶನ್ ಮಾತಾಡೋದು ಅವ್ರ ಜೊತೆಗೆ, ಹೆಂಗಿದ್ದೀರಮ್ಮ, ಚೆನ್ನಾಗಿದ್ದೀರಮ್ಮ, ಬರ್ತೀನಮ್ಮ ಮಾತಾಡೋದು. ಅವ್ರು ಯಾರೂ ಸ್ಕ್ರೀನ್ ರೆಕಾರ್ಡಿಂಗ್ ಮಾಡ್ಕೊಂಡಿಲ್ಲ. ಈ ಸತ್ಯ ಸ್ಕ್ರೀನ್ ರೆಕಾರ್ಡ್ ಮಾಡ್ಕೊಂಡು ದರ್ಶನ್ ಕಮಾನ್ ಎತ್ತಂಗೆ ಆಯ್ತು. ಈಗ ಸತ್ಯ ವಿಡಿಯೋ ಕಾಲ್ ಮಾಡಿದ್ದು ಧರ್ಮ, ಮಾತಾಡಿದ್ದು ದರ್ಶನ. ಇವ್ರ ಅಪ್ಪನೂ ರೌಡಿ ಶೀಟ್ರೆ, ಸತ್ಯನ ಅಪ್ಪ, ಅವನ ಹೆಸರೆಂತ ಬರುತ್ತೆ, ಜನಾರ್ದನ ಅಂತ, ಜನಾರ್ದನ ಅಲಿಯಾಸ್ ಜಾನಿ, ರೌಡಿ ಶೀಟ್ರು. ಅವನ ಮಗ ಇವನು ಆ KLE ಕಾಲೇಜಿನ ಸ್ಟೂಡೆಂಟ್ಸನ್ನು ಹೊಡೆದು ಒಂದು ಕೇಸಾಗಿ ಜೈಲಿಗೆ ಹೋಗಿದ್ದ ಇವನು. ಜೈಲಿನಲ್ಲಿ ಇವನು ಆ ಧರ್ಮ ಒಂದೇ ಬ್ಯಾರಕ್ಕಲ್ಲಿ ಇದ್ದರು, ಹಂಗೆ ಪರಿಚಯ ಆಗಿದ್ದಾರೆ ಒಬ್ರಿಗೊಬ್ಬರು. ಸತ್ಯ ಜಾಮೀನ್ ಮೇಲೆ ಹೊರಗೆ ಬಂದ. ಹೊರಗೆ ಬಂದ ಮೇಲೆ ಕಾಂಟ್ಯಾಕ್ಟ್ ಹಂಗೆ ಕಂಟಿನ್ಯೂ ಆಯಿತು, ಧರ್ಮಂಗೂ ಸತ್ಯಂಗೂ ಕಂಟಿನ್ಯೂ ಆಯಿತು. ಧರ್ಮ ಹೇಳ್ತಿದ್ನಂತೆ, ನನ್ನ ಪಕ್ಕದ ಬ್ಯಾರಕ್ಕಲ್ಲೇ ದರ್ಶನ್ ಇರೋದು, ಪಕ್ಕದ ಬ್ಯಾರಕ್ಕಲ್ಲೇ ದರ್ಶನ್ ಇರೋದು ಅಂತ ಹೇಳಿದ್ದಾನೆ. ಇವನು ಸತ್ಯನೂ ಕೇಳ್ತಿದ್ದ, ಏ ಒಂದ್ಸಲ ಮಾತಾಡ್ಸು ಗುರು ಅಂತ ಮಾತಾಡಿಸ್ದ ಅವನು. ಇವನಿಗೆ ತಡ್ಕೊಳಕ್ಕಾಗದೆ ಸ್ಕ್ರೀನ್ ರೆಕಾರ್ಡಿಂಗಿಗೆ ಹಾಕ್ಕೊಂಡ. ಅಷ್ಟೇ ಮಾಡಿ ಇಟ್ಕೊಂಡಿದ್ರೆ ಏನೂ ಆಗ್ತಿರ್ಲಿಲ್ಲ, ಅದನ್ನು ಕಳಿಸ್ದ ಎಲ್ಲರಿಗೂ. ಈಗ ಇವನು IQ ಇಷ್ಟಿದೆ ಅಂತಂದರೆ ಅವನ ಫ್ರೆಂಡ್ಸದ್ದು ಇನ್ನೆಂಗಿರ್ಬೇಕು IQ. ಯಾವನೋ ರೆಡ್ಡಿ ಅನ್ನೋನು ಅದನ್ನು WhatsApp ಪಿನ ಸ್ಟೇಟಸ್ಗೆ ಹಾಕೊಂಬಿಟ್ಟ. ಎಲ್ಲ ಸೇರ್ಕೊಂಡು ಇಲ್ಲಿಗೆ ಬಂದು ನಿಂತಿದೆ. ಈಗ ದರ್ಶನ್ ಇದೇ ಜೈಲಿನಲ್ಲ, ಹಿಂಡಲಗ ಜೈಲಿನಲ್ಲ ಚರ್ಚೆ ನಡೀತಾ ಇದ್ದಾವೆ. ಇಷ್ಟು ವಿವರವಾಗಿ ಹೇಳಿದ್ದರ ಉದ್ದೇಶ ನಮ್ಮ ವ್ಯವಸ್ಥೆ ತುಂಬ ಇತ್ತು ಇನ್ನೂ ಮಾತಾಡೋದಕ್ಕೆ. ಇನ್ನೂ ಒಂದು ತಾಸು ಹೇಳಿದರೂ ಮುಗಿಯದಷ್ಟು ಮಾಹಿತಿ ಇದೆ. ಸಾಕು, ನಿಮಗೊಂದು ವ್ಯವಸ್ಥೆ ಅರ್ಥ ಆಗ್ಬೇಕಷ್ಟೆ. ಹಿಂಗೂ ಇದೆ. ಯೋಚನೆ ಮಾಡಿ ನೀವು. ಕೊಲೆ ಆದ್ನಲ್ಲ ರೇಣುಕಾಸ್ವಾಮಿ, ಆತನ ತಂದೆ ತಾಯಿಗೆ ಹೆಂಗಾಗಬಾರ್ದು? ನಮ್ಮ ಮಗನನ್ನು ಕೊಂದವನು ಅವನು ಏನೋ ಒಂದು ಶಿಕ್ಷೆ ಅನುಭವಿಸ್ತಾ ಇದ್ದಾನೆ, ನಾಳೆ ದಿವಸ ವಿಚಾರಣೆ ಮುಗಿದು ತಪ್ಪಿತಸ್ಥ ಅಂತ ಸಾಬೀತಾಗಿ ಶಿಕ್ಷೆ ಆಗೋದು ಬೇರೆ, ಅಟ್ಲೀಸ್ಟ್ ಈಗ ಜೈಲಲ್ಲಿದ್ದಾನೆ ಅನ್ನೋ ಅದು ನೆಮ್ಮದಿ ಅನ್ನೋದಿಲ್ಲ ನಾನು. ನಮ್ಮ ಮಗನ ಕೊಂದವನು ಅನುಭವಿಸ್ತಾ ಇದ್ದಾನೆ ಬಿಡಪ್ಪ ಅಂತ. ಅವ್ರಿಗೆ ಈ ಥರದ ಫೋಟೋ ವೀಡಿಯೋಗಳನ್ನು ನೋಡಿದ್ರೆ ಅವ್ರಿಗೆ ಹೆಂಗೆ ಆಗಬೇಡ, ಹೆಂಗಾಗಬೇಡ. ಪಾಪ ಮಾತಾಡಿದಾರ ರೇಣುಕಾಸ್ವಾಮಿ ತಂದೆ. ಪೊಲೀಸು ಡಿಪಾರ್ಟ್ಮೆಂಟು ನೋಡ್ಕೋಬೇಕು ಸರ್, ಇದನ್ನೆಲ್ಲ ಸಂಕಟ ಆಗುತ್ತೆ ಇಂಥ ದೃಶ್ಯಗಳನ್ನು ನೋಡಿದ್ರೆ ಅಂತ ಹೇಳ್ತಾರೆ ರೇಣುಕಾಸ್ವಾಮಿಯ ತಂದೆ. ಅನ್ಯಾಯ ರೀ ಇದು, ಅನ್ಯಾಯ. ಸಂಜೆ ಒಬ್ಬರು ಈ KRS ಪಕ್ಷದವರು ಹೋರಾಟ ಮಾಡಿದ್ದಕ್ಕಾಗಿ ಜೈಲಿಗೆ ಹಾಕಿದ್ರು ಅವ್ರನ್ನ. 5 ದಿವಸನ 6 ದಿವಸನ ಇದ್ದರು.
ಅವರು ಒಳಗಿನ ಕತೆ ಸುಮಾರು ಜನ ಹೇಳೋರಿದ್ದಾರೆ, ಆನ್ ರೆಕಾರ್ಡ್ ಹೇಳೋರು ಕಡಿಮೆ. ಫೋನಲ್ಲಿ ಮಾತಾಡ್ತಾರೆ, ಒಳಗೆ ಹಂಗಿದೆ ಸರ್, ಹಿಂಗಿದೆ ಸರ್ ಅಂತ. ಈಗ ನಾನು ಇಷ್ಟೆಲ್ಲ ಮುಗಿದ್ಮೇಲೆ ಸ್ವಲ್ಪ ಹೊತ್ತಿಗೆ ಮತ್ತೆ ಹೇಳ್ತಾರೆ, ನೀವು ಹಂಗೆ ಹೇಳಿದ್ರಲ್ಲ ಅದು ಹಿಂಗಿದೆ ಸರ್, ಆ ಥರ ಇದೆ ಸರ್, ಈ ಥರ ಇದೆ. ಆ KRS ಪಕ್ಷದವ್ರು ಹೇಳ್ತಾಯಿದ್ರು, ದುಡ್ಡೊಂದಿದ್ದು ಬಿಟ್ಟರೆ ಜೈಲು ರೆಸಾರ್ಟೇ ಸರ್. ಅಲ್ಲೊಬ್ಬ ಪಕ್ಕದಲ್ಲಿದ್ದಂತೆ, 20ನೇ ಸಲ ನಾನು ಈ ಜೈಲಿಗೆ ಬರ್ತಾ ಇರೋದು ಅನ್ನಂತವನು, 20ನೇ ಸಲ ಏನೋ ಕ್ರೈಮ್ ಮೇಲೆ. ಯಾಕೆ ಮತ್ತೆ ಮತ್ತೆ ಬರ್ತೀಯ ಅಂತ ಕೇಳಿದ್ರೆ ಅವ್ನು ಹೇಳ್ದಂತೆ, ಹೊರಗಡೆ ಇದ್ದು ಇದ್ದು ಬೇಜಾರಾದಾಗ ನಾನು ಒಂದು ರೌಂಡ್ ಬಂದು ಹೋಗ್ತೀನಿ ಸರ್ ಜೈಲಿಗೆ, 15 ದಿವಸ 20 ದಿವಸ ಒಂದು ತಿಂಗಳಲ್ಲಿ ಜಾಮೀನಾಗುತ್ತೆ, ಒಂದು ರೌಂಡ್ ಬಂದು ಹೋಗ್ತೀನಿ ಸರ್, ಮನಸ್ಸು ರಿಫ್ರೆಶ್ ಆದಂಗೆ ಆಗುತ್ತೆ ಅಂತ. ಜೈಲಿನ ಹಣೆ ಬರ ಹಿಂಗಿದೆ. ಇದನ್ನು ಮನಃಪರಿವರ್ತನೆಯ ಕೇಂದ್ರ ಅಂತೀವಿ. ನೋ, ಸಾಧ್ಯನೇ ಅಲ್ಲ. ಇದು ಯಾವ ಸೀಮೆ ಮನಃಪರಿವರ್ತನೆ ರೀ? ಸಿಗರೇಟ್ ಅಂದರೆ ಗಾಂಜಾ ಸಿಗುತ್ತೆ ಒಳಗೆ, ಗಾಂಜಾ ಸಿಗುತ್ತೆ ಒಳಗೆ. ಲಿಕ್ಕರ್ ಸಿಗುವುದರ ಮಾಹಿತಿ ಇಲ್ಲ. ಖಚಿತವಾಗಿ ಹೌದು ಲಿಕ್ಕರ್ ಸಿಗುತ್ತೆ ಅಂತ ಹೇಳೋರಿಲ್ಲ, ಬಟ್ ಗಾಂಜಾ ಸಿಗುತ್ತೆ ಒಳಗೆ. ಉಳಿದಿದ್ದು ಇನ್ನೇನು ಬೇಕ್ರಿ? ದುರಂತ ಇದು. ತಲೆ ತಗ್ಸಂಗಾಗತ್ತೆ ಇಂಥವನ್ನೆಲ್ಲ ನೋಡಿದಾಗ. ಕೆಲವ್ರು ಹೇಳ್ತಾರಲ್ಲ, ನಿರಾಶಾವಾದ ಆವರಿಸಿಕೊಂಡಾಗ ಮೇಲೊಬ್ಬ ದೇವರು ಇರ್ತಾನೆ ನೋಡೋಕ್ಕೆ ಅಂತ. ನೋಡೋಣ ಏನೇನಾಗತ್ತೋ. ಇದರೊಂದಿಗೆ ಇವತ್ತಿನ ನ್ಯೂಸ್ ಅವರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.